karnataka ದ
Karnataka
ಏಕ್ ಮಿನಿಟ್. karnataka ದ ಎಲ್ಲ ಮಹಾಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಈ ವರ್ಷ ಎಲ್ಲರೂ ಕೂಡ, ನಮ್ಮೆಲ್ಲರೂ ಕೂಡ ಒಳ್ಳೆ ಮಳೆ ಬೆಳೆ ಆಗಿ, ಏನು ಕಳೆದ ವರ್ಷ ಬರಗಾಲ ನಾವೆಲ್ಲ ಅನುಭವಿಸಿದ್ದೀವಿ, ಅದರಿಂದ ಮುಕ್ತಿ ಆಗಲಿ ಅಂತೇಳಿ ಭಗವಂತನಲ್ಲಿ ನಾನು ಶಿವನಲ್ಲಿ ರಾಜ್ಯದ ಜನತೆ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಯಾವಾಗ ಲಿಸ್ಟ್ ರಿಲೀಸ್ ಆಗುತ್ತೆ ಸರ್?
ಖರ್ಗೆ ಅವ್ರು ಭೇಟಿ ಆಗಿದ್ರಿ ಸರ್, ಏನು?
ನಾನು ನೋಡಪ್ಪ, ನಾನು ಒಂದು ಪಕ್ಷದ ಅಧ್ಯಕ್ಷ, ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ನಿನ್ನೆ ಮೀಟಿಂಗ್ ನಡೀತು, ಅದು ಮಿಕ್ಕಿದೆಲ್ಲ ಅವರು ಪ್ರೊಸೀಜರ್ ಮಾಡ್ತಾರೆ. ಸೊ ನಾವು ಜನರಲ್ಲಿ ಏನು ಮಾತಾಡಬೇಕು ಪಕ್ಷದ ಸಂಘಟನೆ ವಿಚಾರದಲ್ಲಿ ಚರ್ಚೆ ಮಾಡಿದ್ನಿ ಅಷ್ಟೇ. ಅದು ಬಿಟ್ಟರೆ ಬೇರೆ
ಸರ್, ನೀವು ನಿನ್ನೆ 14 ಏನೋ ಕ್ಲಿಯರ್ ಕಳಿಸಿದ್ರಿ ಅಂತ ಆಯ್ತು, 9 ಏನೋ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಅದೆಲ್ಲ ನಾನು ಹೇಳಕ್ ತಯಾರಿಲ್ಲ. ಅದೆಲ್ಲ ಡಿಸ್ಕ್ಲೋಸ್ AICC disclose ಮಾಡ್ತಾರೆ.
ಯಾವತ್ತು ಬರ್ಬೋದು ಸರ್ ಲಿಸ್ಟ್?
ಮೊದಲನೇ ಪಟ್ಟಿ ಯಾವಾಗ?
ಅವರು ಆದಷ್ಟು ಜಲ್ದಿ, ಎನಿ ಟೈಮ್.
ಇವತ್ತು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ
ನೋಡೋಣ, ಅವ್ರೇನು ಮಾಡ್ತಾರೆ ನೋಡ್ಬೇಕು.
ಅಲ್ಲ, ಈಗ ಫಸ್ಟ್ ಲಿಸ್ಟ್ ಅಲ್ಲಿ ಎಷ್ಟು ಜನ ಇರ್ತಾರೆ ಅಂತ?
ನಾನು ಹೇಳಕ್ಕಾಗಲ್ಲ.
14 ಇರುತ್ತಾ ಅಥವಾ ಕಡಿಮೆ ಆಗುತ್ತೆ? ಯಾಕಂದ್ರೆ ನೀವೇ 50% ಅಂತ ಹೇಳಿದಿರಿ.
50% ಚರ್ಚೆ ಮಾಡಿದೀವಿ ಅಂತ ಹೇಳಿದ್ವಿ. 50% ನಾವು ಈ ಸಬ್ಜೆಕ್ಟ್ ಇಟ್ಟಿದ್ದೆ 15%, 50% ಫುಲ್ ಏನು ಇಡಲಿಲ್ಲ ನಾವು.
ಸರ್, ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾದೇವಪ್ಪ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೀವು ಗಮನಿಸಿದಿರಿ ಅದು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಒಳ್ಳೇದಾಗ್ಲಿ, ಆಸೆಗಳನ್ನ ಪಡೋದ್ರಲ್ಲಿ ಯಾರು ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ. ಯಾರ್ಯಾರೋ ಯಾರ್ಯಾರೋ ಏನೇನೋ ಆಸೆ ಪಡ್ತಾರೆ, ಮಾದೇವಪ್ಪನವರು ಆಸೆ ಪಡಲಿ, ಏನು ತೊಂದರೆ ಇಲ್ಲ.
ಅಲ್ಲ, ಇದೇ ಮೊದಲ ಸಲ ಅಲ್ಲ ದಲಿತ ಮುಖ್ಯಮಂತ್ರಿ ವಿಚಾರ ಬರ್ತಾ ಇರೋದು.
No? See, he is the AICC president. Lot of people have requested and proposed his name in his constituency. There is no other name in his constituency. But ultimately, the AICC president has to decide. Only one name has been proposed. It is his name. Though he has not, it is his call to take a decision, and the party has to take a decision. And one thing is, he has to travel all over the country. There is a more responsibility for him also.
Sir,
sir, ಸಚಿವರ ಸ್ಪರ್ಧೆ ಬಗ್ಗೆ ಚರ್ಚೆ ಆಯ್ತಾ ನಿನ್ನೆ?
That he has to travel. ಇಲ್ಲ.
ಸರ್, ಸಿದ್ದರಾಮಯ್ಯ ಅವ್ರ ಮಗ ಏನಾದ್ರು ಸ್ಪರ್ಧೆ ಮಾಡ್ತಾರೆ ಸರ್? ನಿನ್ನೆ ಏನೋ ಚರ್ಚೆ ಆಗಿದೆ, ಸಿದ್ದರಾಮಯ್ಯ ಅವ್ರ ಮಗನೂ ಕೂಡ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು, ಆ ಥರದ್ದು ಏನಾದ್ರು ಆಗಿದೆ sir?
Mysore not taken.
Okay sir.